ಸ್ನೇಹಿತರೆ, ರಕ್ಷಕರೇ ಭಕ್ಷಕರಾದಾಗ ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ನೋಡಿ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಡಿ ವೈ ಎಸ್ ಪಿ ಒಬ್ಬ ಒಬ್ಬ ಕಾಮುಕ ಒಂದು ಹೆಣ್ಣುಮಗಳನ್ನ ಬಳಸ್ಕೊಂಡು ಆ ಹೆಣ್ಣುಮಗಳಿಗೆ ಸಹಾಯ ಮಾಡೋ ನೆಪದಲ್ಲಿ ಯಾವ ರೀತಿಯಾದಂಥ ಕೃತ್ಯವನ್ನ ಮಾಡಿದ್ದಾನೆ. ಬಹುಶಃ ನಮ್ಗನ್ಸುತ್ತೆ ಇವ್ರು ಯಾರು ಮನುಷ್ಯರೇ ಅಲ್ಲ ಅಂತ. ಪ್ರತಿಯೊಬ್ಬ ಮನುಷ್ಯನಿಗೂ ಕಾಮ ಇರುತ್ತೆ, ಆ ಸೃಷ್ಟಿ ಕೊಟ್ಟಿದ್ದಾರೆ. ತನ್ನದೇ ಆದಂತಹ ಇತಿಮಿತಿ ಇರುತ್ತೆ, ತನ್ನದೇ ಆದಂಥ ಕುಟುಂಬ ಇರುತ್ತೆ, ತನ್ನದೇ ಆದಂಥ ಸಂಗಾತಿ ಇರುತ್ತೆ, ಅವರದೇ ಆದಂಥ ಒಂದು ಸಂಸಾರ ಅಂತ ಇರುತ್ತೆ. ಇದಕ್ಕೆ ಮನುಷ್ಯನಿಗೆ ಬುದ್ಧಿವಂತ ಅಂತ ಹೇಳಿರೋದು. ಇದಕ್ಕೋಸ್ಕರವಾಗಿ ಮನುಷ್ಯನಿಗೆ ಬುದ್ಧಿಶಕ್ತಿ ಕೊಟ್ಟಿರುವಂಥದ್ದು. ಇಂತಹ ಒಬ್ಬ ಮನುಷ್ಯ, ಅದು ಸರ್ಕಾರಿ ಹುದ್ದೆಯಲ್ಲಿರುವಂಥ ಮನುಷ್ಯ, ಅದು ಡ್ರೆಸ್ನಲ್ಲಿರುವಂಥ ಮನುಷ್ಯ, ಇಂತಹ ಒಬ್ಬ ಕಾಮ ಪಿಶಾಚಿ ಆ ಪೊಲೀಸ್ ಠಾಣೆಯಲ್ಲಿ ಇಂಥ ಹೀನ ಕೃತ್ಯ ಮಾಡ್ತಾನೆ ಅಂತಂದ್ರೆ ನೀವು ಗಮನಿಸಿ ನೋಡಿ. ನಮ್ಗೆ ಯಾಕೆ ಅಲ್ವಾ, ನಾವು ವಿಡಿಯೋ ನೋಡ್ತೀವಿ, ಖುಷಿ ಪಡ್ತೀವಿ, ಶೇರ್ ಮಾಡ್ತೀವಿ, ಇವನು ಹೀಗಂತೆ ಅಂತ ಮಾತಾಡ್ತೀವಿ. ಎಂತಹ ಹೀನಾಯ ಸ್ಥಿತಿಗೆ ಹೋಗ್ತಾ ಇದೀವಲ್ಲ. ಆ ಮೃಗಗಳಿಗೂ ಇರುವಂತಹ ಪ್ರಜ್ಞಾವಂತಿಕೆ ನಮ್ಮ ಮನುಷ್ಯರಲ್ಲಿ ಇಲ್ವಲ್ಲ. ನಾವೇನ್ ಮಾಡ್ತಾ ಇದೀವಿ? ಆ ವಿಡಿಯೋವನ್ನ ನೋಡಿ ವೈರಲ್ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ, ಅವನನ್ನು ಅಮಾನತು ಮಾಡಿದಾರಂತೆ, ಅವನ್ನ ಅರೆಸ್ಟ್ ಮಾಡಿದಾರಂತೆ, ಎಲ್ಲವನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಪೈಶಾಚಿಕ ಕೃತ್ಯ ಅಂತ ನಾವೇನು ಹೇಳ್ತೀವಿ, ಈ ಮನುಷ್ಯತ್ವವಿಲ್ಲದಂತಹ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಹೀನಾಯವಾಗಿ ಈ ವ್ಯಕ್ತಿ ಖಾಕಿ ಬಟ್ಟೆ ತೊಟ್ಟು ಈ ಕೆಲಸ ಮಾಡಿರುವಂಥದ್ದು. ಇದು ಆ ಮೇಲ್ನೋಟಕ್ಕೆ ಆ ವಿಡಿಯೋವನ್ನು ನೋಡಿದಾಗ ಆ ಹೆಣ್ಣು ಮಗಳು ಮತ್ತೆ ಈ ಈ ವ್ಯಕ್ತಿ, ಈ ಕಾಮುಕ, ಇವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅನ್ನಿಸಿದ್ರು ಸಹ ಅದು ಪೊಲೀಸ್ ಠಾಣೆಯಲ್ಲಿ ಈ ರೀತಿಯಾಗಿ ಅಸಹ್ಯವಾಗಿ ನಡ್ಕೊಂಡಿರುವಂಥ ರೀತಿ ಇದೆಯಲ್ಲ. ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾನೆ, ಯಾರು ವಿಡಿಯೋ ಮಾಡ್ತಾ ಇದ್ದಾನೆ? ಪೊಲೀಸ್ ಠಾಣೆಯಲ್ಲಿರುವಂಥವನೇ ವಿಡಿಯೋ ಮಾಡ್ತಾ ಇರುವಂಥದ್ದು. ಪೊಲೀಸ್ ಠಾಣೆಯಲ್ಲಿರುವಂಥ ಯಾರೊಬ್ಬ ಪೊಲೀಸ್ ಪೇದೆ ಮಾಡಿರ್ಬೋದು ಅಥವಾ ಸಿಬ್ಬಂದಿ ಮಾಡಿರ್ಬೋದು. ಈ ವ್ಯಕ್ತಿಯ ಯಾರು ಈ ಕಾಮುಕ ಡಿ ವೈ ಎಸ್ ಪಿ ಇದ್ದಾನಲ್ಲ, ಈ ವ್ಯಕ್ತಿಯ ಏನು ಕಾಮ ಪುರಾಣಗಳನ್ನು ತಿಳ್ಕೊಂಡು ಇವನ ಕಾಮ ಪುರಾಣಗಳಿಗೆ ಫುಲ್ ಸ್ಟಾಪ್ ಆಗಬೇಕು ಅನ್ನೋ ತಿಳ್ಕೊಂಡಿರುವಂಥ ವ್ಯಕ್ತಿ ಈ ವಿಡಿಯೋವನ್ನು ಮಾಡಿರ್ತಾನೆ, ಮಾಡಿ ವೈರಲ್ ಮಾಡಿದ್ದಾನೆ. ಇದು ಮೊದಲೇನು ಹೊಸ್ತೇನಲ್ಲ. ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಖಾಕಿ ಬಟ್ಟೆಯನ್ನು ತೊಟ್ಟಂಥವ್ರು ಹಿಂದೆ ಬೆಂಗಳೂರಿನಲ್ಲಿ ಮಾನಸಿಕ ಅಸ್ವಸ್ಥೆಯ ಮೇಲೆ ರೌಂಡ್ಸ್ ಹೋದಾಗ ಮಾನಸಿಕ ಅಸ್ವಸ್ಥೆಯ ಮೇಲೆ ಅತ್ಯಾಚಾರ ಮಾಡಿ ಅವನು ಸಸ್ಪೆಂಡ್ ಆಗಿ ಅವನ ಮನೆಗೆ ಹೋಗಿರುವಂಥದ್ದು ನಾವು ನೋಡಿದ್ವಿ. ಇದು ನಿರಂತರವಾಗಿದೆ. ನಮಗೆ ಕಣ್ಣಿಗೆ ಕಾಣೋದು ಅಲ್ಲೊಂದು ಇಲ್ಲೊಂದು. ಆದರೆ ಇಂತಹ ನಿತ್ಯ ಪ್ರತಿನಿತ್ಯ ನಡೀತಾ ಇರುವಂಥದ್ದನ್ನ ನಾವು ಯಾವತ್ತಾದರೂ ಏನಾದರೂ ಯೋಚನೆ ಮಾಡಿದ್ದೀವ? ಯಾರಿಗೂ ಭಯ ಇಲ್ಲ ರೀ. ಈ ದೇಶದಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿರುವಂಥ ಶಾಸಕಾಂಗದವ್ರಿಗೂ ಭಯ ಇಲ್ಲ, ಕಾರ್ಯಾಂಗದವ್ರಿಗೂ ಭಯ ಇಲ್ಲ, ಕಾವಿ ತೊಟ್ಟವ್ರಿಗೂ ಭಯ ಇಲ್ಲ. ಅವರಿಗೆ ಎಲ್ಲವೂ ಸಹ ಹೆಣ್ಣು ಮಕ್ಕಳನ್ನ ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರಲ್ಲ. ಈ ವ್ಯಕ್ತಿ ಏನು ಡಿ ವೈ ಎಸ್ ಪಿ ಇದಾನಲ್ಲ, ಈ ವ್ಯಕ್ತಿಯನ್ನ ಕೆದಕ್ತಾ ಹೋದ್ರೆ ಇವೊಂದು ಬಹಳಷ್ಟು ಕಾಮಪುರಾಣಗಳಿದಾವಂತೆ. ಇಂತಹ ವ್ಯಕ್ತಿಯ ಬಗ್ಗೆ ಗೊತ್ತಿದ್ದು ಹೈ ಏನು ಅವರ ಮೇಲಧಿಕಾರಿಗಳು ಅವರೂ ಸಹ ಇದೇ ರೀತಿಯಲ್ಲಿ ಇರ್ತಾರೆ, ಅವರು ಮಾಡಿರ್ತಾರೆ, ಇವರು ಮಾಡಿರ್ತಾರೆ, ಕೆಳಗಡೆ ಇರುವಂಥವ್ರು ಮಾಡಿರ್ತಾರೆ. ಅದಕ್ಕೋಸ್ಕರಕ್ಕೆ ಬಾಯಿ ಮುಚ್ಕೊಂಡಿದ್ರೇನೋ ಗೊತ್ತಿಲ್ಲ, ಯಾರೋ ಒಬ್ಬ ವ್ಯಕ್ತಿ ಈ ವ್ಯಕ್ತಿಯನ್ನ ಮುಖವಾಡವನ್ನ ಬಯಲು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ವಿಡಿಯೋವನ್ನ ಮಾಡಿ ಹರಿದು ಬಿಟ್ಟಿರುವಂಥದ್ದು, ಇವರ ಮುಖವಾಡಗಳನ್ನು ಕಳಚ್ತಾ ಇರುವಂಥದ್ದು. ನಾಚಿಕೆ ಆಗಲ್ವಾ ನಮಗೆ? ನಾವು ಈ ಜ- ಈ ಮಾನವ ಮಾನವರಾಗಿ ಈ ಆಧುನಿಕ ಜಗತ್ತಿನಲ್ಲಿ ನಾವು ಎಲ್ಲವನ್ನೂ ತಿಳ್ಕೊಳ್ತಾ ಇದ್ದೀವಿ. ಆದರೆ ಖಾಕಿ ಬಟ್ಟೆಯನ್ನು ತೊಟ್ಟು ನಿಮ್ಗೆ ಅಷ್ಟೊಂದು ತೆವಲಿತ್ತಾ, ನಿಮ್ಗೆ ಅಷ್ಟೊಂದು ತೆವಲಿತ್ತಾ? ಅದಕ್ಕೆ ಬೇಕಾದಂಥ ಸಪ್ರೇಟ್ ಆದಂಥ ಜಾಗಗಳಿರ್ತಾವಲ್ಲ, ಅದಕ್ಕೆ ಯಾಕ್ರಿ ಖಾಕಿ ಬಟ್ಟೆ ತೊಟ್ಕೊಂಡು ಸ್ಟೇಷನಲ್ಲಿ ಈ ರೀತಿಯಾದಂತಹ ಕೃತ್ಯಗಳನ್ನು ಮಾಡಿಕೊಂಡು ಯಾತಕ್ಕೋಸ್ಕರವಾಗಿ ಮರ್ಯಾದೆಯನ್ನು ಕಳೀತಾ ಇದ್ದಾರೆ? ಅಸಹ್ಯ ಆಗುತ್ತೆ. ನಾವು ಯಾವ ಸ್ಥಿತಿಲಿದ್ದೀವಿ, ನಾವು ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀವಿ, ನಾವು ಮನುಷ್ಯರ ಈ ಸ್ಥಿತಿಗೆ ನಾವು ಹೋಗ್ತಾ ಇದ್ದೀವಿ. ಒಂದ ಎರಡ ಪ್ರತಿನಿತ್ಯವೂ ಸಹ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಎಷ್ಟು ಅಂತ ಮಾತಾಡ್ತೀರಿ. ಮಾತಾಡಿ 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 ನಾವು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ ಹೊರತು ಇಲ್ಲಿ ಜನ ಜಾಗೃತಿ ಆಗ್ತಾ ಇಲ್ಲ. ನೋಡಿ, ನಾವು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಾವು ಹೋರಾಟ ಮಾಡಿ ಧ್ವನಿ ಎತ್ತಿದ್ರೆ ಆ ಧ್ವನಿ ಅಡಗಿಸೋದಕ್ಕೆ ಶ್ರೀಮಂತರುಗಳು ಧ್ವನಿ ಅಡಗಿಸೋದಕ್ಕೆ ಬೇರೆ ಬೇರೆ ದಾರಿಗಳ ದಾರಿಗಳನ್ನು ಹುಡುಕ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಧ್ವನಿ ಅಡಗಿಸುವಂಥ ಕೆಲಸ ಮಾಡ ಪ್ರಯತ್ನ ಮಾಡ್ತಾರೆ. ಇದು ನಮ್ಮ ದೇಶ. ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೂ ಬೆಲೆ ಇಲ್ಲ, ಇಲ್ಲಿ ಪ್ರಜಾಪ್ರಭುತ್ವ ಅನ್ನೋ ವ್ಯವಸ್ಥೆಗೂ ಬೆಲೆ ಇಲ್ಲ. ಆ ಪ್ರಜಾಪ್ರಭುತ್ವವನ್ನು ಸ್ವಂತಕ್ಕೆ ಬಳಸ್ಕೊಳ್ತಾ ಇರುವಂಥದ್ದು. ಎಲ್ಲ ಮಾಧ್ಯಮಗಳು ಎಲ್ಲ ಮಾಧ್ಯಮಗಳಲ್ಲೂ ಇದೇ ಹಣೆ ಬರಹ ಆಗೋಗಿದೆ. ಯಾರ ಹತ್ರ ಹೋಗಿ ಕೇಳ್ತೀರಿ? ಒಬ್ಬ ಪೊಲೀಸ್ ಪೇದೆ ಆ ವ್ಯಕ್ತಿ ಆ ವಿಡಿಯೋವನ್ನು ಇದು ಮಾಡಿ ಶೂಟ್ ಮಾಡಿ ಇದನ್ನು ಬಯಲಿಗೆ ಎಳೆದ ಮೇಲೆ ಅಲ್ಲಿ Madhugiri police D Y S P ಮಾಡಿರೋದಂತ ಗೊತ್ತಾಗಿದ್ದು. ಈ ಥರ ಮಾಡದೇ ಇರುವಂಥದ್ದು, ಈ ಥರ ಆಗದೇ ಇರುವಂಥದ್ದು ಎಷ್ಟೊಂದು. ಇವತ್ತು ಶಾಸಕರುಗಳು, ಸಚಿವರುಗಳಾಗಿದ್ದಂಥವರು, ಸಚಿವ ಆಗಿದ್ದಂಥ ಎಚ್ ವೈ ಮೇಟಿ ಅವರ ಸಹಾಯಕ ಸಹಾಯಕಿಯನ್ನು ಇಟ್ಕೊಂಡು ಮಾಡಿರುವಂಥದ್ದು, ರಮೇಶ್ ಜಾರಕಿಹೊಳಿ ಮಾಡಿರುವಂಥದ್ದು, ಹರತಾಳ್ ಹಾಲಪ್ಪನವರ ಕೇಸ್ ಬಂತು, ರೇಣುಕಾಚಾರ್ಯ ಎಂದು ಒಂದು ರಾಸಲೀಲೆ ಬಂತು, ಕಳಕಪ್ಪ ಬಂಡಿದ ಬಂತು, ಈ ರೀತಿ ನಿರಂತರವಾಗಿ ಬರ್ತಾ ಇದೆಯಲ್ಲ. ಯಾರೋ ಬೀಳಿಗೆ ಶಾಸಕ ಯಾರೋ ಸ್ಟೇ ತಗೊಂಬಂದ್ರು ಅಂತಂದ್ರು. ಇವರೆಲ್ಲರೂ ಯಾರು? ಕಾವಿ ಕಾವಿ ತೊಟ್ಟಂಥವ್ರು, ಕಾಕಿ ತೊಟ್ಟಂಥವ್ರು, ಕಾವಿದಾರಿಗಳಂತೂ ಹೇಳೋದೇ ಬೇಡ. ಅವರು ಒಳಗಡೆ ಪಲ್ಲಂಗದಲ್ಲಿ ಏನೇನು ಆಟ ಆಡ್ತಾ ಇದ್ದಾರೆ ಅಂತ ಹೊರಗಡೆ ಬಂದಿದ್ದು ಚಿತ್ರದುರ್ಗದ ಶಿವಮೂರ್ತಿ ಒಂದು ಬಿಟ್ರೆ, ಬೇರೆ ಒಂದೆರಡು ಮೂರು ಬಿಟ್ಟು ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು ಬಿಟ್ರೆ ಬೇರೆ ಎಲ್ಲವೂ ಸಹ ಒಳೊಳಗಡೆ ನಡೀತಾ ಇರುವಂಥದ್ದು. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥದ್ದು. ದಿವಸ ವಾಟ್ಸಪ್ಪಲ್ಲಿ ನೋಡ್ತೀವಿ, ಏನೋ ಬಂತು ನೋಡ್ತೀವಿ, ಮಜಾ ತಗೊಳಂಗಿದ್ರೆ ತಗೊಳ್ತೀವಿ, ಫಾರ್ವರ್ಡ್ ಮಾಡ್ತೀವಿ, ಸುಮ್ಮನೆ ಆಗ್ತೀವಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಪ್ರಜೆಗಳು ಛೀಮಾರಿ ಹಾಕ್ಬೇಕ್ರಿ. ಇಂತಹ ಅಧಿಕಾರಿಗಳಿಗೆ ಒಂದು ರೋಡ್ನಲ್ಲಿ ನಿಲ್ಸ್ಕೊಂಡು ಛೀಮಾರಿ ಹಾಕಿದ್ರೆ, ಅವರ ಕುಟುಂಬದವರು ಅವ್ರನ್ನ ಬಹಿಷ್ಕಾರ ಮಾಡಿದ್ರೆ ಮುಂದೆ ಯಾರು ಮಾಡದೇ ಇರುವಂತಹ ಕೆಲಸ ಮಾಡ್ತಾರೆ.
ಸ್ನೇಹಿತರೆ, ನಿಮ್ಮ AKSHARA MEDIA ಇವತ್ತಲ್ಲ, ನಿರಂತರವಾಗಿ ನಿರಂತರವಾಗಿ ಹೆಣ್ಣಿನ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ ಶೋಷಣೆಗಳಿಗೆ ದನಿ ಎತ್ತತಾನೇ ಇರುತ್ತೆ. ಈ ಅನ್ಯಾಯದ ವಿರುದ್ಧ ದನಿ ಎತ್ತತಾನೇ ಇರುತ್ತೆ. ನ್ಯಾಯಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಯಾವತ್ತಿಗೂ ಮಾತನಾಡುತ್ತೆ. ನಿಮ್ಮ Akshara Mediaದ ಧ್ವನಿಯನ್ನು ಅಡಗಿಸೋದಕ್ಕೆ ಆಗೋದಿಲ್ಲ. ನೀವು ಯಾವುದೇ ವಾಮ ಮಾರ್ಗಗಳನ್ನು ತೆಗೆದುಕೊಂಡು ಬನ್ನಿ, ಆಗೋದಿಲ್ಲ. ನಾವು ವ್ಯೂಸ್ಗೋಸ್ಕರವಾಗಿ ಮತ್ತೊಂದಕ್ಕೋಸ್ಕರವಾಗಿ ನಾವು ವಿಡಿಯೋ ಮಾಡೋದಿಲ್ಲ. ಸಾಮಾಜಿಕವಾಗಿ ಅನ್ಯಾಯ ಆಗ್ತಾ ಇದೆ, ನಮಗೆ ಗೊತ್ತಿರುವಂತಹ ವಿಚಾರಗಳನ್ನು ಮನಸ್ಸಿನಲ್ಲಿಟ್ಕೊಂಡು ಅದನ್ನು ವಿಶ್ಲೇಷಣೆ ಮಾಡಿ ನಿಮಗೆ ತಿಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ, ನಿಮ್ಮ Akshara Mediaವನ್ನು ಬೆಳೆಸಿ. ಸ್ನೇಹಿತರೆ, ರಕ್ಷಕರೇ ಭಕ್ಷಕರಾದಾಗ ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ನೋಡಿ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಡಿ ವೈ ಎಸ್ ಪಿ ಒಬ್ಬ ಒಬ್ಬ ಕಾಮುಕ ಒಂದು ಹೆಣ್ಣುಮಗಳನ್ನ ಬಳಸ್ಕೊಂಡು ಆ ಹೆಣ್ಣುಮಗಳಿಗೆ ಸಹಾಯ ಮಾಡೋ ನೆಪದಲ್ಲಿ ಯಾವ ರೀತಿಯಾದಂಥ ಕೃತ್ಯವನ್ನ ಮಾಡಿದ್ದಾನೆ. ಬಹುಶಃ ನಮ್ಗನ್ಸುತ್ತೆ ಇವ್ರು ಯಾರು ಮನುಷ್ಯರೇ ಅಲ್ಲ ಅಂತ. ಪ್ರತಿಯೊಬ್ಬ ಮನುಷ್ಯನಿಗೂ ಕಾಮ ಇರುತ್ತೆ, ಆ ಸೃಷ್ಟಿ ಕೊಟ್ಟಿದ್ದಾರೆ. ತನ್ನದೇ ಆದಂತಹ ಇತಿಮಿತಿ ಇರುತ್ತೆ, ತನ್ನದೇ ಆದಂಥ ಕುಟುಂಬ ಇರುತ್ತೆ, ತನ್ನದೇ ಆದಂಥ ಸಂಗಾತಿ ಇರುತ್ತೆ, ಅವರದೇ ಆದಂಥ ಒಂದು ಸಂಸಾರ ಅಂತ ಇರುತ್ತೆ. ಇದಕ್ಕೆ ಮನುಷ್ಯನಿಗೆ ಬುದ್ಧಿವಂತ ಅಂತ ಹೇಳಿರೋದು. ಇದಕ್ಕೋಸ್ಕರವಾಗಿ ಮನುಷ್ಯನಿಗೆ ಬುದ್ಧಿಶಕ್ತಿ ಕೊಟ್ಟಿರುವಂಥದ್ದು. ಇಂತಹ ಒಬ್ಬ ಮನುಷ್ಯ, ಅದು ಸರ್ಕಾರಿ ಹುದ್ದೆಯಲ್ಲಿರುವಂಥ ಮನುಷ್ಯ, ಅದು ಡ್ರೆಸ್ನಲ್ಲಿರುವಂಥ ಮನುಷ್ಯ, ಇಂತಹ ಒಬ್ಬ ಕಾಮ ಪಿಶಾಚಿ ಆ ಪೊಲೀಸ್ ಠಾಣೆಯಲ್ಲಿ ಇಂಥ ಹೀನ ಕೃತ್ಯ ಮಾಡ್ತಾನೆ ಅಂತಂದರೆ ನೀವು ಗಮನಿಸಿ ನೋಡಿ. ನಮಗೆ ಯಾಕೆ ಅಲ್ವಾ, ನಾವು ವಿಡಿಯೋ ನೋಡ್ತೀವಿ, ಖುಷಿ ಪಡ್ತೀವಿ, ಶೇರ್ ಮಾಡ್ತೀವಿ, ಇವನು ಹೀಗಂತೆ ಅಂತ ಮಾತಾಡ್ತೀವಿ. ಎಂತಹ ಹೀನಾಯ ಸ್ಥಿತಿಗೆ ಹೋಗ್ತಾ ಇದೀವಲ್ಲ. ಆ ಮೃಗಗಳಿಗೂ ಇರುವಂತಹ ಪ್ರಜ್ಞಾವಂತಿಕೆ ನಮ್ಮ ಮನುಷ್ಯರಲ್ಲಿ ಇಲ್ವಲ್ಲ. ನಾವೇನು ಮಾಡ್ತಾ ಇದ್ವಿ? ಆ ವಿಡಿಯೋವನ್ನು ನೋಡಿ ವೈರಲ್ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ, ಅವನನ್ನು ಅಮಾನತು ಮಾಡಿದಾರಂತೆ, ಅವನ್ನ ಅರೆಸ್ಟ್ ಮಾಡಿದಾರಂತೆ, ಎಲ್ಲವನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಈ ಪೈಶಾಚಿಕ ಕೃತ್ಯ ಅಂತ ನಾವೇನು ಹೇಳ್ತೀವಿ, ಈ ಮನುಷ್ಯತ್ವವಿಲ್ಲದಂತಹ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಹೀನಾಯವಾಗಿ ಈ ವ್ಯಕ್ತಿ ಖಾಕಿ ಬಟ್ಟೆ ತೊಟ್ಟು ಈ ಕೆಲಸ ಮಾಡಿರುವಂಥದ್ದು. ಇದು ಆ ಮೇಲ್ನೋಟಕ್ಕೆ ಆ ವಿಡಿಯೋವನ್ನು ನೋಡಿದಾಗ ಆ ಹೆಣ್ಣು ಮಗಳು ಮತ್ತು ಈ ಈ ವ್ಯಕ್ತಿ, ಈ ಕಾಮುಕ, ಇವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅನ್ನಿಸಿದ್ರು ಸಹ ಅದು ಪೊಲೀಸ್ ಠಾಣೆಯಲ್ಲಿ ಈ ರೀತಿಯಾಗಿ ಅಸಹ್ಯವಾಗಿ ನಡ್ಕೊಂಡಿರುವಂಥ ರೀತಿ ಇದೆಯಲ್ಲ. ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾನೆ, ಯಾರು ವಿಡಿಯೋ ಮಾಡ್ತಾ ಇದ್ದಾನೆ? ಪೊಲೀಸ್ ಠಾಣೆಯಲ್ಲಿರುವಂಥವನೇ ವಿಡಿಯೋ ಮಾಡ್ತಾ ಇರುವಂಥದ್ದು. ಪೊಲೀಸ್ ಠಾಣೆಯಲ್ಲಿರುವಂಥ ಯಾರೊಬ್ಬ ಪೊಲೀಸ್ ಪೇದೆ ಮಾಡಿರ್ಬೋದು ಅಥವಾ ಸಿಬ್ಬಂದಿ ಮಾಡಿರ್ಬೋದು. ಈ ವ್ಯಕ್ತಿಯ ಯಾರು ಈ ಕಾಮುಕ ಡಿ ವೈ ಎಸ್ ಪಿ ಇದ್ದಾನಲ್ಲ, ಈ ವ್ಯಕ್ತಿಯ ಏನು ಕಾಮ ಪುರಾಣಗಳನ್ನು ತಿಳ್ಕೊಂಡು ಇವನ ಕಾಮ ಪುರಾಣಗಳಿಗೆ ಫುಲ್ ಸ್ಟಾಪ್ ಆಗಬೇಕು ಅನ್ನೋ ತಿಳ್ಕೊಂಡಿರುವಂಥ ವ್ಯಕ್ತಿ ಈ ವಿಡಿಯೋವನ್ನು ಮಾಡಿರ್ತಾನೆ, ಮಾಡಿ ವೈರಲ್ ಮಾಡಿದ್ದಾನೆ. ಇದು ಮೊದಲೇನು ವಸ್ತು.